Hello everyone, welcome to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳಿ. ಆ್ಯಂಡ್ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ನಾವಿಲ್ಲಿ ಇವತ್ತು ಸ್ವಲ್ಪ ಮಕ್ಕಳನ್ನೆಲ್ಲ ಕರ್ಕೊಂಡು ಸ್ವಲ್ಪ ಎಂಜಾಯ್ ಮಾಡೋಣ ಅಂತ ಹೇಳಿ ಹೊರಗಡೆ ಬಂದಿದ್ವಿ. ಇಲ್ಲಿ ನಮ್ಮ ಅತ್ತಿಗೆ ಮನೇಲೇ ಇದ್ವಿ ನಾವು. ಅವ್ರ ಮನೆ ಹತ್ರ ಅಂತ ಹೇಳಿದ್ರೆ GT ಮಾಲು ತುಂಬ ನಿಯರ್ ವಾಕಬಲ್ ಇರೋದು. ಸೊ ಅಲ್ಲೇ ಹೋಗೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ನಾವು ಬಂದ್ವಿ. ಮಕ್ಕಳು 2 ಡೇಸಿಂದ ಹೋಗೋಣ ಹೋಗೋಣ ಅಂತ ಹೇಳ್ತಾಯಿದ್ರು. ಸರಿ ಹಾಗೆ ಓಡಾಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಇಲ್ಲಿ ನಾವು GT ಮಾಲಿಗೆ ಬಂದ್ವಿ. ಜನ ಅದು ವೀಕ್ ಡೇಸ್ ಆಗಿರೋದ್ರಿಂದ ಅಷ್ಟು ಜನ ಯಾರೂ ಇರಲಿಲ್ಲ. ಸೊ ತುಂಬ ಫ್ರೀಯಾಗೇ ಇತ್ತು ಮಾಲು. ಚೆನ್ನಾಗಿ ಸುತ್ತಾಡಿಕೊಂಡು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡು ಹಾಗೆ ನಾನು ಈ ಮಂತು ನನ್ನ ಮಗಳು ಬರ್ಡೇ ಇತ್ತು. ಸೊ ಬಟ್ಟೆ ಕೂಡ ತೊಗೊಳ್ಳೋಣ, ಸುಮ್ಮನೆ ಹಾಗೆ ನೋಡೋಣ, ಇಷ್ಟ ಆದರೆ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಬಟ್ಟೆಗಳನ್ನೂ ನೋಡಿದ್ವಿ. ಹೆಂಗಿರುತ್ತೆ, ಇನ್ ಕೇಸ್ ಏನಾದರೂ ಇಷ್ಟ ಆದರೆ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು. ನಮ್ಮ ಅತ್ತಿಗೆ ಮತ್ತು ಅತ್ತೆ ಅವರು ಸ್ವಲ್ಪ ಕೆಲಸ ಇತ್ತು, ಅದನ್ನು ಮುಗಿಸ್ಕೊಂಡು ಬಂದು ಜಾಯ್ನ್ ಆಗ್ತೀನಿ ಅಂತ ಹೇಳಿದರು. ಸೊ ಅಲ್ಲಿವರೆಗೂ ನಾವು ಸ್ವಲ್ಪ ಸುತ್ತಾಡಿಕೊಂಡು ನೋಡ್ತಾ ಇರೋಣ ಹಾಗೆ ಅಂತ ಹೇಳ್ಬಿಟ್ಟು ಹಾಗೆ ರೌಂಡ್ಸ್ ಹೊಡಿತಾ ಇದ್ವಿ. ಸೊ ಮಾಲ್ ಫುಲ್ಲು ಸುತ್ತಾಡಿದ್ವಿ, ತುಂಬ ಚೆನ್ನಾಗಿತ್ತು. ಕಲೆಕ್ಷನ್ ಕೂಡ ತುಂಬ ಚೆನ್ನಾಗಿತ್ತು. ಸೊ ಹಾಗೆ ಅಲ್ಲಿ ಬಟ್ಟೆ ನೋಡ್ತಾ ಒಂದು ಜೊತೆ ಡ್ರೆಸ್ಸು ನನ್ನ ಮಗಳಿಗೆ ಇಷ್ಟ ಆಯಿತು. ಸೊ ಅದನ್ನು ತೊಗೊಳ್ಳೋಣ ಅಂತ ಹೇಳಿ ಸೆಲೆಕ್ಟ್ ಮಾಡಿ ಇಟ್ವಿ. ಅವರು ಬರಲಿ ನೋಡಿಬಿಟ್ಟು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದ್ವಿ. ಮತ್ತು ಹಾಗೆ ನೋಡ್ತಾ ಸ್ವಲ್ಪ ನಮಗೂ ಟಾಪ್ಸ್ ಏನಾದರೂ ಇಷ್ಟ ಆಗ್ಬೋದು ಅಂತ ನೋಡಿದ್ವಿ. ಚೆನ್ನಾಗಿತ್ತು. ಬಟ್ ಏನು ನಾವು ಪ್ಲ್ಯಾನಿಂಗ್ ಏನಿರಲಿಲ್ಲ ಪರ್ಚೇಸ್ ಮಾಡಬೇಕು ಅಂತ. ಜಸ್ಟ್ ಹಾಗೆ ಕ್ಯಾಶುವಲಾಗಿ ಓಡಾಡಿಕೊಂಡು ಸ್ವಲ್ಪ ಸ್ನ್ಯಾಕ್ಸ್ ಏನಾದರೂ ತಿಂದ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಸುತ್ತಾಡ್ತಾ ಇದ್ವಿ. ನಮ್ಮ ಅತ್ತಿಗೆ ಮತ್ತು ನಮ್ಮ ಅತ್ತೆ ಇನ್ನೂ ಬಂದಿರಲಿಲ್ಲ, ಅವ್ರು ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಸೊ ಇಲ್ಲಿ ಒಂದು ಜೊತೆ ಡ್ರೆಸ್ಸು ನನ್ನ ಮಗಳಿಗೆ ತುಂಬ ಇಷ್ಟ ಆಗಿತ್ತು. ಅದನ್ನು ಹಂಗೆ ಸೆಲೆಕ್ಟ್ ಮಾಡಿ ಎತ್ತಿಕ್ಬಿಟ್ಟು ಹಾಗೆ ಟಾಪ್ಸ್ ಎಲ್ಲ ನೋಡ್ತಾಯಿದ್ವಿ. ಹುಡುಗರು ಮಾತ್ರ ಫೋಟೋಸ್ ಎಲ್ಲ ತೊಗೊಂಡು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರು. ಅದಾದಮೇಲೆ ನಾವು ಹಂಗೆ ಅಲ್ಲಿ ಮೇಲೆಲ್ಲ ಹೋಗ್ಬಿಟ್ಟು ಪಿಜ್ಜಾ ಎಲ್ಲ ಆರ್ಡ್ರ್ ಮಾಡೋಣ ಅಂದ್ಕೊಂಡ್ವಿ. ಅವ್ರಿಗೂ ಕಾಲ್ ಮಾಡಿದ್ವಿ. ಸೊ ಬರ್ತಾಯಿದ್ದೀನಿ ಒಂದು 20 ಮಿನಿಟ್ಸ್ ಅಂತ ಹೇಳಿದ್ರು. ಸೊ ಬಂದುಬಿಡ್ಲಿ ಅಂತ ಹೇಳ್ಬಿಟ್ಟು ಮಕ್ಕಳೆಲ್ಲ ತುಂಬ ಹಠ ಮಾಡ್ತಾಯಿದ್ರು. ಅಲ್ಲೊಂದು ದೆವ್ವದ ರೂಮ್ ಥರ ಇದೆ, 100 ರುಪೀಸ್ ಫೀಸ್ ಇರುತ್ತೆ ಒಬ್ರಿಗೆ, 5 ಮಿನಿಟ್ಸ್ ಅಂತ ಹೇಳಿದ್ರು. ಸೊ ಸರಿ ಆಯಿತು ಅಂತ ಬೇಡ ಅಂತ ಹೇಳಿದ್ವಿ, ಯಾಕಂದರೆ ಅವರು ತುಂಬ ಭಯ ಪಟ್ಕೊತಾರೆ. ಅದರಲ್ಲಿ ಇಲ್ಲ ನೋಡಲೇಬೇಕು ಅಂತ ಚಿಕ್ಕ ಮಗಳು ಮತ್ತು ನಮ್ಮ ನಾದಿನಿ ಮಗ ತುಂಬ ಹಠ ಮಾಡಿದ್ರು. ಸರಿ ಆಯಿತು ನೀವು ಹೋಗೋರಂತ ಇರಿ ಅಂತ ಹೇಳ್ಬಿಟ್ಟು ನಮಗೂ ಬರೋಕ್ಕೆ ಹೇಳಿದ್ರು. ಬಟ್ ನಾವು ನಮಗೆ ಹೋಗೋಕ್ಕೆ ಇಷ್ಟ ಇರಲಿಲ್ಲ. ಸೊ ನಾವು ಬರಲ್ಲ, ನೀವು ಬೇಕಾದರೆ ಹೋಗಿ ಅಂತ ಹೇಳಿ ನಾವು ಚೆನ್ನಾಗೇ ಇಲ್ಲೇ ಸುತ್ತಾಡ್ಕೊಂಡು ಓಡಾಡ್ಕೊಂಡಿದ್ವಿ. ಫ್ಯಾಮಿಲಿ ಜೊತೆ ಈ ಥರ ಒನ್ ಟೈಮ್ ಬಂದರೆ ಒಳ್ಳೆ ಒಂದು ಬಾಂಡಿಂಗ್ ಬೆಳೆಯುತ್ತೆ ಅಂತ ಹೇಳ್ಬೋದು. ಯಾಕಂದರೆ ನಾವು ತುಂಬ ದಿನ ಆಗಿತ್ತು ಎಲ್ಲೂ ಹೋಗ್ತಾಯಿದ್ವಿ, ಬಟ್ ಟೆಂಪಲ್ ಆ ಥರ ಎಲ್ಲ ಹೋಗಿದ್ವಿ.
ಈ ಥರ ಸುಮ್ಮನೆ ಓಡಾಡ್ಕೊಂಡು ಬರೋಕ್ಕೆ ಅಂತ ಈ ಥರ ಮಾಲ್ಗೆಲ್ಲ ಫ್ಯಾಮಿಲಿ ಜೊತೆ, ಅಂದರೆ ನಮ್ಮ ಅತ್ತಿಗೆ ಮಕ್ಕಳು ನಾವೆಲ್ಲ, ನಮ್ಮ ನಾದಿನಿ ಅತ್ತೆ ಎಲ್ಲ ಬಂದಿದ್ದಿದ್ದು ಫಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ತುಂಬ ಖುಷಿ ಆಯಿತು. ಮಕ್ಕಳಂತೂ ತುಂಬ ಎಂಜಾಯ್ ಮಾಡಿದ್ರು. ಹೀಗೆ ಹೋಗಬೇಕು ನೆಕ್ಸ್ಟು ಅಂತ ಎಲ್ಲ ಮಾತಾಡ್ಕೊಂಡ್ವಿ. ಅದಾದಮೇಲೆ ಅವರು ಕಾಲ್ ಮಾಡಿದ್ರು, ಬರ್ತೀನಿ ಬರ್ತಾಯಿದ್ದೀವಿ ಅಂತ ಹೇಳಿ. ಸರಿ ಆಯಿತು, ಬಂದಮೇಲೆ ಇಲ್ಲಿ ಪಿಝಾ ಮತ್ತು ಬರ್ಗರು ಅದೆಲ್ಲ ಆರ್ಡ್ರ್ ಮಾಡ್ಕೊಂಡ್ವಿ. ಯಾರ್ಯಾರಿಗೆ ಏನೇನು ಬೇಕೋ ಅದನ್ನು ಆರ್ಡ್ರ್ ಮಾಡಿದ್ರು, ಅದನ್ನೆಲ್ಲ ತಿಂದ್ವಿ. ನನ್ನ ಮಗಳಂತೂ ಅಲ್ಲಿ ಹೋಗಿ ಬಂದು ಸ್ವಲ್ಪ ಭಯ ಪಟ್ಬಿಟ್ಟಿದ್ಲು. ಅದಾದಮೇಲೆ ಇಲ್ಲೆಲ್ಲ ತಿಂದ್ಕೊಂಡು ನಾವು ಫೋಟೋಸ್ ಎಲ್ಲ ತೊಗೊಂಡು ಕೆಳಗಡೆನೇ ಡಿ ಮಾರ್ಟ್ ಇತ್ತು. ಸೊ ಅಲ್ಲೇಗಿ ಸ್ವಲ್ಪ ರೇಷನ್ ಏನೋ ಪರ್ಚೇಸ್ ಮಾಡಬೇಕಿತ್ತು, ಅದೆಲ್ಲ ಪರ್ಚೇಸ್ ಮಾಡಿಕೊಂಡು ಫೋಟೋಶೂಟೆಲ್ಲ ಮಾಡಿಕೊಂಡು ಮೀನ್ಸ್ ಫೋಟೋಸ್ನ ತೊಗೊಂಡು ನಾವು ಬಂದ್ವಿ. ಬಟ್ ತುಂಬ ಚೆನ್ನಾಗಿತ್ತು. ನೀವು ಒಂದ್ಸಲ ಈ ಥರ ಫ್ಯಾಮಿಲಿ ಜೊತೆ ಹೊರ್ಗಡೆ ಹೋಗಿ ಬನ್ನಿ, ಒಂದು ಒಳ್ಳೆಯ ಬಾಂಡಿಂಗ್ ಬೆಳೆಯುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಆ್ಯಂಡ್ ನಮ್ಮ ಅತ್ತಿಗೆ ಮಗಳದ್ದು ಮದುವೆ ಫಂಕ್ಷನ್ ಇರೋದ್ರಿಂದ ತುಂಬ ಬ್ಯುಸಿ ಇದ್ವಿ. ಸೊ ಆ ಮದುವೆ ಫೋಟೋಸು ಇವಾಗ ಅಪ್ಲೋಡ್ ಮಾಡಬೇಕು, ಟೈಮ್ ಇರಲಿಲ್ಲ ಅಪ್ಲೋಡ್ ಮಾಡೋದಕ್ಕೆ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೆ. ಈಗ ನೆಕ್ಸ್ಟು ಅದು ವಿಡಿಯೋ ಕೂಡ ಬರುತ್ತೆ. ಪ್ಲೀಸ್ ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಹಾಗೆ ಒಂದು ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಈ ಒಂದು ಒಳ್ಳೆ ನಿಮ್ಮದು ಒಂದು ಲೈಕು ನಮ್ಗೆ ಒಂದು ಒಳ್ಳೆ ಮೋಟಿವೇಶನ್ ಆಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಯಾರ್ಯಾರೆಲ್ಲ ನನ್ನ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, ನಿಮ್ಮೆಲ್ಲರಿಗೂ ತುಂಬ ತುಂಬ thanks ಅಂತ ಹೇಳ್ತಾ, ಹಾಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟಾಟಾ ಬಾಯ್ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much for watching. Bye, take care.